ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ? ಆರಾಮಿದ್ರೆ ಅನ್ಕೋತೀವಿ, ನಾವು ಕೂಡ ಸೂಪರ್ ಆಗಿದ್ದೀವಿ. ಬನ್ನಿ ಫ್ರೆಂಡ್ಸ್, ಇವಾಗ ನಾನು ವಿಡಿಯೋ ಡ್ರೈ ಫ್ರೂಟ್ ತಂದ್ಕೊಂಡಿದ್ದು ಬುಕ್ ಮಾಡಿದ್ದೆ ಅಂತ ಹೇಳಿದ್ದೆ. ಕೆಲವೊಬ್ಬರಿಗೆ ಗೊತ್ತಿರೋದು ಅದು. ಬುಕ್ ಮಾಡಿದ್ದೆ ಫ್ಲಿಪ್ಕಾರ್ಟಲ್ಲಿ. ನೋಡಿ, ವಿಡಿಯೋ ಮಾಡಿ ಮಾಡಿದ್ದೀನಿ, ಆದರೆ ಡಿಲೀಟ್ ಆಗಿದೆ ಸ್ನೇಹಿತರೆ. ಅದ್ರ ಸಲುವಾಗಿ ಫೋಟೋ ಇದು ಅದಕ್ಕೆ ಸೆಟ್ ಮಾಡಿಬಿಟ್ಟು ನಾನು ವಿಡಿಯೋ ಎಡಿಟ್ ಮಾಡಿದ್ದೀನಿ. ಬನ್ನಿ, ನಿಮಗೆ ಪೂರ್ತಿ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಅಷ್ಟೊಂದು ಚೆನ್ನಾಗಿಲ್ಲ, ನಾರ್ಮಲಾಗಿ ಸಿಂಪಲಾಗಿ ಚೆನ್ನಾಗಿದೆ. ನನಗೆ ವಿಡಿಯೋ ಮಾಡೋಕ್ಕಾಗ್ತಾ ಇದ್ದಿಲ್ಲ ಅಷ್ಟು. ನೋಡಿ, ಪ್ಯಾಕ್ ಅದು ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಕೋಲ್ಕತ್ತಾಯಿಂದ ಬಂದಿದ್ದಾವೆ ಫ್ರೆಂಡ್ಸ್ ಇದು. ಸಿಂಪಲಾಗಿ ಚೆನ್ನಾಗಿದೆ, ಅಷ್ಟಕ್ಕಷ್ಟೇ. ಅಷ್ಟು ಗಟ್ಟಿ ಇಲ್ಲ, ಅಷ್ಟು ಮೆತ್ತ ಕೂಡ ಇಲ್ಲ, ಚೆನ್ನಾಗಿದೆ. ಬನ್ನಿ, ನಿಮಗೆ ಪೂರ್ತಿ ತೋರಿಸ್ತೀನಿ, ನಿಮಗೆ ಗೊತ್ತಾಗುತ್ತೆ. ನೋಡಿ, ಸಿಂಪಲಾಗಿ ಎಷ್ಟು ಚೆನ್ನಾಗಿ ಅದ್ರ ಜೊತೆ ಬಟನ್ ಕೂಡ ಬಂದಿದೆ.
ಈ ಕಡೆ ಇಲ್ಲಿಂದ ಬಿಟ್ಟು ಈ ಕಡೆ ಆ ಕಡೆ ಬಿದ್ದು ಪೂರಾ ಆ ಕಡೆ ಮನೆ ಕಡೆ ಆ ಕಡೆ ಬಿಟ್ಟು ಪೂರಾ ಪಾಟೆ
ಒಂದು ಮೈಕು ಮತ್ತು ಕ್ಯಾಮ್ರಾಗೋಸ್ಕರ ಒಂದು ಬಟನ್ ಬಂದಿದೆ. ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಕಾಣಿಸ್ತಿರ್ಬೋದು ನಿಮಗೆ ಅಷ್ಟೊಂದು. ಇವಾಗ ಮ ಪೂರಾ ಬಿಚ್ಚುತ್ತೀನಿ ನೋಡಿ. ಸಿಂಪಲ್ಲಾಗಿ ಚೆನ್ನಾಗಿ ಪ್ಯಾಕ್ ಮಾಡಿಕೊಟ್ಟಿದ್ದಾರೆ. ಇದೆಲ್ಲ ತೆಳಗೆ ಬಿದ್ದಿದೆ ಅಲ್ವಾ, ಅದು ಡ್ರೈ ಫ್ರೂಟಿಗೆ ಸೆಟ್ ಮಾಡಬೇಕು ಚೆನ್ನಾಗಿ.
ಈಗ ನೋಡೋಣ
ಇವಾಗ ನನಗೆ ಗೊತ್ತಿಲ್ಲ ಅಂದರೆ ನಾನು ಕೂಡ ಫೋನಲ್ಲಿ ನೋಡಿಬಿಟ್ಟು ಸೆಟ್ ಮಾಡ್ತೀನಿ. ಯಾವ ಥರ ಇದೆ, ಯಾವ ಥರ ಬಂದಿದೆ, ಎಷ್ಟಕ್ಕೂ ಬಿದ್ದಿದೆ ಅಂತ ಅದು ಕೂಡ ನೀವು ಕೇಳ್ಬೋದು. ನಾನು ಕಮೆಂಟಲ್ಲಿ ಕೇಳಿ ನಾನು ಹೇಳ್ತೀನಿ. ನನ್ನ ಕಡೆಯಿಂದ ನೋಡಿ ಫೈವ್ ಹಂಡ್ರೆಡ್ ಬಿದ್ದಿದೆ. ಇಷ್ಟೊಂದು ಜಾಸ್ತಿ ಆಯಿತಾ ಕಮ್ಮಿ ಆಯಿತಾ ನೀವು ಕಮೆಂಟಲ್ಲಿ ನನಗೆ ತಿಳಿಸಿ. ನೋಡಿ, ಇಷ್ಟು ಇಷ್ಟಿದೆ ನೋಡಿ. ಮತ್ತು ಕ್ಯಾಮ್ರಾಕ್ಕೆ ಯೂಸ್ ಮಾಡ್ಕೊಳ್ಳೋಂಥ ಬಟನು ಮತ್ತು ಮೈಕು ಇವೆರಡು ಸೇರಿಸಿ ಕೊಟ್ಟಿದ್ದಾರೆ ನೋಡಿ. ಯಾರೆಲ್ಲ ನನ್ನ ಚಾನಲ್ ಆಗಲಿ, ಚಾನಲ್ ವಿಡಿಯೋ ಆಗಲಿ, ಶೂಟ್ ಮಾಡಿರುವಂಥ ವಿಡಿಯೋ, ಅಪ್ಲೋಡ್ ಮಾಡಿರುವಂಥ ವಿಡಿಯೋ ಹೊಸದಾಗಿ ನೋಡ್ತಾ ಇರೋರು ಲೈಕ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ.
ಆ ಕಡೆ ಹತ್ತು ಹತ್ತು ರೂಪಾಯಿ ತಿಂದು
ನೋಡಿಬಿಟ್ಟು ಯಾವ ಥರ ಇದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನನಗೂ ಗೊತ್ತಾಗುತ್ತೆ ಮತ್ತೆ ತರಿಸ್ಕೊಳ್ಳೋಕ್ಕೆ.
ಈ ಕಡೆ ಹತ್ತು ರೂಪಾಯಿ ಮಸೂರಿ ತಗೊಂಡಾರಲ್ಲ.
ನೋಡಿಬಿಟ್ಟು ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಈ ಥರ ಕಾಣಿಸ್ತಾ ಇದೆ ನೋಡಿ. ಸಿಂಪಲಾಗಿ ಇನ್ನೂ ಎತ್ತರಕ್ಕಾಗುತ್ತೆ ಸ್ನೇಹಿತರೆ. ನೋಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್ ಸ್ನೇಹಿತರೆ.